अभी तुरंत खत्म कर दो दोस्तों, खुजली तो हो जाएगी अभी हाथों हाथ तुरंत खत्म। अगर खुजली हो करनी झट से खत्म तो भाई 3 दिन इस्तेमाल करना हमारी इस तेल को भाई, हमारी इस दवाई को 3 दिन इस्तेमाल करना, 3 दिन के अंदर दाद खाज खुजली बिल्कुल खत्म।
ಎಟ್ಟಲ್ಲಿ ಐತದ? ನಾಲ್ಕಲ್ಲಿ. ನಾಲ್ಕಲ್ಲಿ ಐತೇನ್ರ? ಕನಕದ ಕನಕ ಹಾಕಿರೇನ್ರ? ಎಷ್ಟು ಹೇಳಿರಿ ಬೈ ರೇಟ? ಎಷ್ಟು ಹೇಳಿರಿ? 30,000. ಹಾಂ, ಏನು ಹೇಳಿರಿ ಒಟ್ಟು? ಹಾಂ.
ಇವು 12.5 ಹಂಗೆ.
12,500 ಏನ್ರ? 2 ತಿಂಗಳು ಮರಿ ಅದಾವ? 2 ತಿಂಗಳು ಮರಿ ಅದಾವ್ರಿ?
3 ತಿಂಗಳು ಮರಿದಾವ್ರಿ.
ಹಾಂ, 3 ತಿಂಗಳು. ಯಾವ್ರು ಬೇ ನಿಮ್ದ? ಯಾವೂರು? ಕೆರೂರು. ದೋಸ್ತ, ಏನು ಹೇಳಿ ರೇಟ?
ಹೇಳ್ರಿ, 9.5 ಹೆಂಗೆ ಹೇಳಿ ನೋಡ್ರಿ.
9.5ಗೆ ಒಂದು. ನಿಮ್ದೇನು ಫಾರ್ಮ್ ಐತೋ ಏನ? ಫಾರ್ಮ್ ಐತೋ ತಂದು ಮಾತ್ರ? ಹಾಂ, ಮಾರ್ಗಾರ. ಫೋನ್ ನಂಬರ್ ಹೇಳ ನಿಂದ.
93 53 13 9278.
ಹಾಂ. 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 ಯಾವೂರ?
ಅಂದ್ರೆ ರಾಮದೂರ್ ರೀ.
9.5ಗೆ ಒಂದ. ಈ ಸಟ್ಟ ಎಟ್ಟಕ್ಕ?
ಸಟ್ಟ 7.5 ಬಂದ್ರೆ ಕೊಡ್ತೀವಿ.
7.5.
ಏ, ನೀ ಏನ್ ಹೇಳ್ತಿ ಅವರ?
ಇದು ಸಟ್ಟಕ್ಕ 1.5 ಲಕ್ಷ.
ಕುರಿ ಪರಿ ಎಲ್ಲ ತೆಗೆದ್ರಿ.
ದೋಸ್ತ, ಏನು ಹೇಳಿ ರೇಟ? ಏನು ಹೇಳಿ? ಹಾಂ, 14,000 ಬಂದ. ಯಾವ್ರು ದೋಸ್ತ? ಗೋಕಾಕ. 14,500 ನೋಡ್ರಿ. ಲಾಸ್ಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀವಿ? 13,000. 13,000 ಅಂದ್ರೆ ಬಿಡ್ತಾರ ನೋಡ್ರಿ. 11.5. ಎಷ್ಟು, 3 ತಿಂಗಳದಾವ ನಾವ? 18. 2 ತಿಂಗಳದೈತಿ ಮರಿದ? 2 ತಿಂಗಳದೈತಿ?
ಒಂದು 6 ತಿಂಗಳು.
ಎಷ್ಟು ಹೇಳಿ ದೋಸ್ತಕ? ಎಷ್ಟು ಹೇಳಿ? ಹಾ?
20.
20,000. ಅದ ಎಟ್ಟಲ್ಲಿ? ಹಾ, ಹಾಲಲ್ಲಿ ಅದ, ಅದು ಹಾಲಲ್ಲಿ. ಯಾವ್ರು ದೋಸ್ತ? ಯಾವೂರ?
ಇಲ್ಲಿ
ಗುಂಡೆನೆಟ್ಟೆ.
13,000 ಏನ್ರಿ?
ಹಾಂ.
ಒಂದು 13,000. ಲಾಸ್ಟ್ ಫೈನಲ್ ಅಲ್ಲ, ಫೈನಲ್ ಎಟ್ ಬಂದು ಕೊಡ್ರಿ?
ಫೈನಲ್ ಕೇಳ ಸಾಕೋರ್ನೆ.
13,000ಕ್ಕೆ ಒಂದು ಹೇಳ್ಯಾರ ನೋಡ್ರಿ. ಯಾವ್ರಣ್ಣ ನಿಮ್ದ?
ಹಾಂ, ಗೋಕಾಕ ಅದಾವ.
ಗೋಕಾಕ್.
ಬರೀ ಗೈಡ್ ನೋಡಿ ಸಾಕೋರ್, ಅವ್ನು ಬೇಕಾದ್ರೆ ಎಷ್ಟು ಬೇಕಾಯ್ತಾವ?
ಅಣ್ಣ, ಏಟ್ ಹೇಳ್ಯಾರ? ಹಾ, ಸಿರೋಹಿ ಐತಿ ನೋಡ್ರಿ. ಸಿರೋಹಿ ಏಟಲ್ಲಿ ಐತಿ ಬೇದ? ಹಾ, ಏ 25 ಹೇಳಿ. ಏಟಲ್ಲಿ ಐತಿ ಅದ? ಹಾ, ಆರಲ್ಲಿ. ಹಾ, ಹಾಲಲ್ಲ. ಯಾವ್ರ ದೋಸ್ತ, ಯಾವ್ರ? ಇಲ್ಲ, ಕಣ ಕಣ ಆಡ್ಸತ್ನಾ? ಸಾವಿರ.
26 ಹೇಳಿ.
26. Last final?
Final ಅಪ್ಪ, 22 ಬಂದ್ರೆ ಕೊಡ್ತಾನೆ. ಫೋಟೋ ಅದು ಹೊಡ್ಕೊಳತಿ, ಅದಕ್ಕೆ ಹೇಳ್ತಾನೆ. 22 ಬಂದ್ರೆ ಕೊಡು.
ಏ ಮುಂದೆ ಹೋಗ್ರಿ. 8.5 ಹಂಗ ಮತ್ತೆ ಹಂಗ ಹಂಗ ಕೇಳ. 10 ರೂಪಾಯಿ ತೆಗಿಲಿ ಹಾಕ್ತೀನಿ. ನೀವು ಹೋಯ್ ಬಕ್ರಿ ಹೋಯ್. 10 ರೂಪಾಯಿ ತೆಗಿ. 10 ರೂಪಾಯಿ ಕೊಡಲಿ ಹತ್ರ.
ಎಷ್ಟದ ಒಟ್ಟ? 30. ಏ, 10:30 ಎಷ್ಟಂದ? 9:30. ಎಟ 2 ತಿಂಗಳು ಮರಿ ನಾವು, 3 ತಿಂಗಳು ಮರಿ ನಾವು?
3 ತಿಂಗಳು ಅದಾವ.
ಮೊನ್ನೆ ರೇಟಿಗೆ ಬಂದಿದ್ಲ ಪ್ರತಿ ಸಂತಿ? ಹಾಂ, ಬಂದಿದ್ದಾನು. ಇವೆಲ್ಲ ಕಟಿಂಗ್ ನೋಡ್ರಿ.